ಲೇ ಏಕಪಕ್ಷ ಅಧಿಕಾರವನ್ನು ಮುಂದುವರಿಸ್ತಾ ಇದ್ದಾರೆ ಅಧಿಕಾರಿಗಳು ಎಲ್ಲ ರಾಜಕಾರಣಿಗಳ ಮಂತ್ರಿಗಳ ಚೇಲ ಆಗಿ ಅವರ ಚಮಚ ಆಗಿ ಮತ್ತು ಅವರು ಪ್ರಸ್ತಾವ ಪಟ್ಟು ಬಳಿಕ ಬಕ್ರನೂ ಸಹ ಆಗ್ತಾ ಇದ್ದಾರೆ ಇವತ್ತು ನನ್ನ ಒಂದು ಹೌದು ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನ್ನ ಮೇಲೆ ಆಗಿರುವ ಹಲ್ಲೆಯ ಕುರಿತು ಏನು ವಿರುಕೋಟಿ ಇವರು ಮುಂದುವರಿಸ್ತಾ ಇದ್ದಾರೆ ಆ ಒಂದು ಇನ್ವೆಸ್ಟಿಗೇಷನ್ ಆಫೀಸರ್ ಆ ಇನ್ವೆಸ್ಟಿಗೇಷನ್ ಆಫೀಸರ್ ನಟರಾಜ್ ಲಾಡೆ ಅವರು ಅವರ ಅಕೌಂಟಿನಲ್ಲಿ ಹನ್ನೊಂದುವರೆ ಲಕ್ಷವನ್ನು ರೊಕ್ಕವನ್ನು ರಿಸೀವ್ ಮಾಡಿರ್ತಾರೆ ಆ ಸ್ಟೇಟ್ಮೆಂಟು ತಮ್ಮೆಲ್ಲರಿಗೆ ನಾನು ಕೊಟ್ಟಿದ್ದೀನಿ ತಾವು ನೋಡ್ಬೋದು ಅದರಲ್ಲಿ ಇವರು ಯಾವ ಥರ ಹಗರಣಗಳನ್ನು ಮುಂದುವರಿಸ್ತಾ ಇದ್ದಾರೆ ಇವರು ಯಾವ ಥರ ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದಾರೆ ಅದೇ ಪ್ರಕಾರ ಒಂದು ನಮ್ಮ ಕ್ಯಾಬಿನೆಟ್ನಲ್ಲಿ ಇಡೀ ಪ್ರೈವೇಟ್ ಸ್ಕೂಲ್ಗಳಿಗೆ ಗೆಸ್ಟ್ ಟೀಚರನ್ನು ತಾವು ಮಾಡಬೇಕಂತ ಹೇಳಿ ಗೌರ್ಮೆಂಟ್ ಒಂದು ಆದೇಶ ಹೊಡಿಸಿದಾಗ ಆ ಆದೇಶವನ್ನು ರದ್ದುಪಡಿಸಿ ಇವರದೇ ಆದ ಕರ್ನಾಟಕ ಪೀಪಲ್ಸ್ ಎಜುಕೇಷನ್ ಸೊಸೈಟಿಯ ಪ್ರಜ್ಞೆ ಹೈಸ್ಕೂಲ್ ಇಂಗ್ಲೀಷ್ ಮಾಧ್ಯಮದ ಸ್ಕೂಲಲ್ಲಿ ಹದಿನೈದು ಟೀಚರ್ಸ್ ಮತ್ತು ಎರಡು ನಾನ್ ಟೀಚಿಂಗ್ ಸ್ಟಾಫ್ಗೆ ಬಜೆಟಿನಲ್ಲಿ ಮಂಡನೆ ಮಾಡ್ತಾರೆ ಆ ಒಂದು ಕ್ಯಾಬಿನೆಟಲ್ಲಿ ಮಂಡನೆ ಮಾಡ್ತಾರೆ ಆದರೆ ಅವ್ರಿಗೆ ಒಂದು ಕ್ಯಾಬಿನೆಟಲ್ಲಿ ಮಾತ್ರ ಮಂಡನೆ ಆಗೋದು ಮತ್ತು ಆ ಒಂದು ಲೆಟ್ರಲ್ಲಿ ಸ್ಪಷ್ಟವಾಗಿ ಬರೀತಾರೆ ಈ ಒಂದು ಆದೇಶ ಮುಂದುವ ದಿನಗಳಲ್ಲಿ ಯಾವುದಕ್ಕೂ ಇದೊಂದು ಅನ್ವಯ ಆಗೋದಿಲ್ಲ ಅಂಥೇಳಿ ಆ ಒಂದು ಸಹ ಆ ಪಾಯಿಂಟ್ ಸಹ ಅಲ್ಲಿ ರೇಸ್ ಮಾಡ್ತಾರೆ ಅಂದರೆ ಇಡೀ ಕರ್ನಾಟಕದಲ್ಲಿ ತಾವು ಎಲ್ಲರೂ ನೋಡ್ಬೋದು ಇವರು ಯಾವ ಥರ ಅಧಿಕಾರ ದುರುಪಯೋಗಿಸ್ತಾ ಇದ್ದಾರೆ ಯಾವ ಥರ ಏಕಪಕ್ಷವಾಗಿ ಇವರ ಒಂದು ಕೆಲಸಗಳನ್ನು ತೊಗೊಳ್ತಾ ಇದ್ದಾರೆ ಯಾವ ಥರ ಜನರನ್ನು ತುಳಿತಾ ಇದ್ದಾರೆ ಅದೇ ಮುಖಾಂತರ ನಮ್ಮೆಲ್ಲರಿಗೆ ನಾನು ಸ್ಕ್ರೀನ್ಶಾಟ್ ಹಾಕುತ್ತೇನೆ ಒಂದು ಗ್ರೂಪಿನಲ್ಲಿ ಸಹ ಹೋದ ವರ್ಷ ಕೆಳದ ವರ್ಷದ ಎಷ್ಟು ಟೀಚರ್ಗಳಿಗೆ ಸ್ಯಾಲ್ರಿ ಸಿಗುವ ಕಾರ ಸಿಗಲಾರದ ಕಾರಣ ನಾವು ವಿಷಯ ಸೇವಿಸ್ತೀನಿ ಅಂತ ಹೇಳಿ ಗ್ರೂಪಲ್ಲಿ ಮೆಸೇಜ್ನು ಸಹ ಹಾಕ್ತಾ ಇದ್ದಾರೆ ಆ ಒಂದು ಈ ಥರ ಏನು ಇವರು ವೇತನ ಬಿಡುಗಡೆ ಮಾಡಿ ಅಂಥೇಳಿ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ವಿಷಯ ಕೊಡ್ತೀನಿ ಅಂತೇಳಿ ಗ್ರೂಪಲ್ಲಿ ಮೆಸೇಜ್ ಆಗ್ತಾ ಇದ್ದಾರೆ ಇವರು ಸೂಸೈಡ್ ಮಾಡೋಕ್ಕೂ ಹಿಂದಿರ್ತಾ ಇಲ್ಲ ಈ ಸರ್ಕಾರದವರು ಇಲ್ಲಿಯ ಮಂತ್ರಿಗಳು ಇಲ್ಲಿಯ ಸಂಸದರು ಯಾವ ಯಾವ ಥರ ತಾವು ದುರುಪಯೋಗ ಅಂದರೆ ತಾವು ಇದ್ದು ಇರಲಾರ್ದು ಎಲ್ಲನೇ ನಾವು ತಿಂದುಬಿಡೋ ಅಂಥೇಳಿ ತಾವೇನು ಇದ್ದೀರಿ ಇದು ಸಂವಿಧಾನ ವಿರೋಧ ಇದೆ ಇದು ಬಸವ ತತ್ವದ ವಿರೋಧ ಇದೆ ನಿಮ್ಮ ಈ ಎಲ್ಲ ಏನು ಅದಾವೆ ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ ತತ್ವಗಳ ವಿರುದ್ಧ ಇದೆ ಮತ್ತು ನಮ್ಮ ಬುದ್ಧ ತತ್ವಗಳ ವಿರೋಧ ಇದೆ ತಾವು ಇಷ್ಟು ದೊಡ್ಡ ಒಂದು ಬುದ್ಧ ಬುದ್ಧಿವಾರನ್ನು ಕೊಟ್ಟಿದ್ರಿ ಯಾವುದಕ್ಕೆ ಸಲುವಾಗಿ ಕಟ್ಟಿದಿರಿ ಜನರನ್ನು ಪರಿವರ್ತನೆ ಪರ್ ಪರಾವ ಪರಿವರ್ತನೆ ಮಾಡಬೇಕಂತೇಳಿ ತಾವು ಕಟ್ಟಿಸ್ಲಿಬೋದು ಆದರೆ ನೀವು ಮೊದಲು ಪರಿವರ್ತನೆ ಆಗಿ ಸ್ವಾಮಿ ಮೊದಲು ನೀವು ಪರಿವರ್ತನೆ ಆಗಿ ನಾವು ಯಾವ ಥರ ಲೂಟಿ ಮಾಡ್ತಾ ಇದ್ದೀರಿ ತಾವು ಯಾವ ಥರ ಅಧಿಕಾರ ದುರುಪಯೋಗ ಮಾಡ್ತಾ ಇದ್ದೀರಿ ಈ ಒಂದು ದುರುಪಯೋಗ ಮಾಡುವುದನ್ನು ತಾವು ಇಲ್ಲಿ ನಿಂದ್ರಿಸಿರಿ ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಹೋರಾಟವನ್ನು ಹೊಂದ್ಕೊತೀವಿ ಮತ್ತು ಮುಂದರುವ ದಿನಗಳಲ್ಲಿ ನಾವು ಉಚ್ಚ ನ್ಯಾಯಾಲಯ ಮತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ತಮ್ಮ ವಿರುದ್ಧ ಅನ್ನು ಹಾಕೋದು ಖಚಿತ ಅಂತ ಹೇಳಿ ನಾನು ಈ ಪ್ರೆಸಿಫಿಕ್ ಮುಖಾಂತರ ತಮ್ಮನ್ನು ಇದ್ದೀನಿ ಸರ್ ಕಲಬುರಗಿ ನಗರದಲ್ಲಿ ಬಹಳಷ್ಟು ಲೈಕ್ ಹಗಿರಣ ಆಗ್ತಾ ಇದೆ ಅಂತ ತಾವು ಹೇಳ್ತಾ ಇದ್ದೀರಿ ಅದು ಅಲ್ಲದೆ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಾಯಿದೆ ಸರ್ ಅದಕ್ಕೆ ಮುಖ ಮೂಲಭೂತ ಕಾರಣ ಯಾರಂತ ಹೇಳಿ ಇದು ಎಲ್ಲ ಈಗಲಿಂತ ಇಲ್ಲ ಇದು ಆಗ್ತಾ ಇರೋದು ಭಾಳಷ್ಟು ದಿನಗಳಿಂದ ನಾನು ಮೊನ್ನೆ ತಾನೇ ತಮ್ಮೆಲ್ಲರ ಮುಂದೆ ನಾನು ಸ್ಪಷ್ಟವಾಗಿ ಹೇಳಿದೆ ಇದು ಈ ಕಾಲದಿಂದ ಆಗ್ತಾ ಇಲ್ಲ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಯಾವಾಗಿಂದ ಇಲ್ಲಿಯ ಹಿರಿಯ ಮುಖಂಡರು ಹಿರಿಯ ಹಿರಿಯ ನಾಯಕರು ನಮ್ಮ ಭಾಗದ ಮೊದಲು ಸೋಲಿಲ್ಲ ಸರ್ಕಾರ ಅಂತ ಹೇಳಿ ಹೆಸರು ಹೊಂದಿಸ್ಕೊಂಡವರು ಈಗಾದರೆ ಸೋಲ್ಬಿಟ್ರು ಆದರೆ ಆ ಒಂದು ಹೆಸರಿನ ವ್ಯಕ್ತಿ ಯಾವಾಗಿಂತ ರಾಜಕೀಯದಲ್ಲಿ ಬಂದಿದ್ದರೂ ಅವಾಗಿಂತ ಸಹ ಒಂದು ಬ್ಲ್ಯಾಕ್ ಮೇಲಿಂಗ್ ನಡೆಯುವ ನಡೆಯುತ್ತಿರ್ಬೋದು ಮತ್ತು ಇದು ಹನಿ ಟ್ರ್ಯಾಪ್ ನಡೀತಿರ್ಬೋದು ಇಲ್ಲಿ ಈಗಿಂತ ಸಮಸ್ಯೆ ಇಲ್ಲ ಈ ಸಮಸ್ಯೆಗಳು ಈಗ ಯಾಕೆ ಹೊರಗೆ ಬರ್ತಾ ಇದೆ ಅಂದರೆ ಅವ್ರವರಲ್ಲೇ ಕಚ್ಚಾಟ ನಡೀತಾ ಇದೆ ಅವ್ರವರಲ್ಲೇ ಮಾವ ಮತ್ತು ಅಳೆಯೋದೇ ಕಚ್ಚಾಟ ನಡೀತದೆ ಅವ್ರ ಗ್ರೂಪು ಇವ್ರ ಗ್ರೂಪು ಎಲ್ಲ ಗ್ರೂಪಿಂದ ಮಾಡಿಕೊಂಡು ಕಚ್ಚಾಡಿಕೊಂಡು ಇವತ್ತಿನ ದಿವಸ ಎಲ್ಲ ಹೊರಗೆ ಬರುವಂಥದ್ದು ಬಹಳಷ್ಟು ಭಾಳಷ್ಟು ದಿನಗಳಿಂದ ಇಂಥವು ಮಾಡಿದ್ದಾರೆ ಆದರೆ ಯಾರು ಧ್ವನಿ ಎತ್ತಾರೆ ಇವ್ರ ವಿರುದ್ಧ ಯಾರು ಹವಾಜ್ ಇರ್ತಾರೆ ಅವರ ಬಾಯಿ ಮುಚ್ಚುವಂಥ ಕೆಲಸ ಇವತ್ತು ನಂಗೆ ಮಾಡ್ತಾ ಬರ್ತಾ ಇದ್ದಾರೆ ಆದರೆ ನಮ್ಮ ಒಂದು ಮೊದಲಿನಂತೆ ಹೇಳ್ಕೊತು ಬಂದಿದ್ದಾರೆ ಯಾವಾಗಲೇ ಆಗಲಿ ಸತ್ಯಕ್ಕೆ ಜಯ ಸಿಗುತ್ತೆ ಅನ್ನೋದು ಮಾತು ಅದು ಇವತ್ತಿನ ದಿವಸಗಳಲ್ಲಿ ಸತ್ಯ ಕಂಡು ಬರುವಂಥದ್ದು ಮತ್ತು ಬರುವ ದಿನಗಳಲ್ಲಿ ಮತ್ತಷ್ಟು ಸತ್ಯವಾಗೋದಂಥದ್ದು ಹೇಳಿ ನಮ್ಮ ಈ ಒಂದು ಪ್ರಶ್ನೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ಈಗ ಇವೆಲ್ಲ ವಿಷಯಗಳ ಕುರಿತು ತಾವೇನು ಮುಂದಿನ ನಿರ್ಧಾರ ಸರ್ ತಮ್ಮ ನಡೆ ನಂದು ನಡೆ ನ್ಯಾಯದ ಕಡೆ ನನ್ನ ನಮ್ಮ ನಡೆ ಹೋರಾಟದ ಕಡೆ ನಮ್ಮ ನಡೆ ಕರಪ್ಷನ್ ಮುಕ್ತ ಮಾಡುವ ಕಡೆ ಧನ್ಯವಾದ ಓಕೆ